Hi, hello, welcome back to our YouTube channel Stars of Tumkur. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷತೆ ಅಂತ ಅಂದರೆ, ಸೊ ನಾನು ನಿಮಗೆ ಶ್ರೀ ಕ್ಷೇತ್ರ ಆದಿಶಕ್ತಿ ಹೆತ್ತನಹಳ್ಳಿ ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಏನಪ್ಪ ವಿಶೇಷತೆ ಅಂತ ಅಂದರೆ, ಸೊ ಈ ಒಂದು ಗ್ರಾಮ ಬಂದು ನಮ್ಮ ತುಮಕೂರು ಜಿಲ್ಲೆಯ ಗೂಳೂರು ಹೋಬಳಿಯ ಒಂದು ಗ್ರಾಮ ಆಗಿದೆ ಹೆತ್ತನಹಳ್ಳಿ ಅಂತ. ಸೊ ಆದರೆ ಇದನ್ನು ಮಾರಮ್ಮ ಅಂತ ಕರೆಯೋದಕ್ಕಿಂತ ಹೆಚ್ಚಾಗಿ ಹೆತ್ತನಹಳ್ಳಿ ಅಮ್ಮ ಅಂತ ಕರಿತೀವಿ. ಈ ಒಂದು ತಾಯಿ ಮಕ್ಕಳ ತಾಯಿ ಅಂತ ಕೂಡ ಪ್ರಸಿದ್ಧಿಯಾಗಿದ್ದಾಳೆ. ಸೊ ಈ ಒಂದು ದೇವಿಯ ವಿಶೇಷತೆ ಏನು ಅಂತ ಅಂದರೆ, ಮಕ್ಕಳು ತಾಯಿ ಅಂತ ಪ್ರಸಿದ್ಧಿ ಆಗೋದ್ರಿಂದ ಮಕ್ಕಳು ಅಂದರೆ ತುಂಬ ಇಷ್ಟ ಈ ತಾಯಿಗೆ. ಸೊ ಹಾಗೆ ಅವ್ರಿಗೆ ಏನಾದರೂ ಜ್ವರ ಏನಾದರೂ ಬಂದಿದ್ದರೆ ಅಥವಾ ಅಮ್ಮ ಏನಾದರೂ ಆಗಿದ್ದರೆ, ಸೊ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಅದು ನಿವಾರಣೆ ಆಗುತ್ತೆ ಅಂತ ಒಂದು ಪ್ರಸಿದ್ಧಿ ಇದೆ. ಸೊ ಹಾಗೇನೆ ಯಾರಿಗೆ ಮಕ್ಕಳಾಗಿರಲ್ಲ, ಸೊ ಅವ್ರು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿ ಅವ್ರ ಹರಕೆನ ಸಲ್ಲಿಸಿದ್ರೆ, ಒಂದು ತೊಟ್ಲು ಕೊಡೋ ಮೂಲಕ ಹರಕೆನ ಸಲ್ಲಿಸಿದ್ರೆ ಅದು ಕೂಡ ಅವರಿಗೆ ಪರಿಹಾರ ಸಿಗುತ್ತೆ. ಮದುವೆ ಆಗಿಲ್ದವರಿಗೆ ಸೊ ಮದುವೆ ಭಾಗ್ಯ ಕೂಡ ಸಿಗುತ್ತೆ. ಇಲ್ಲಿನ ವಿಶೇಷ ಏನು ಅಂತ ಅಂದರೆ, ತುಂಬ ಜನ ಬರ್ತಿರ್ತಾರೆ ಇಲ್ಲಿಗೆ. ಶುಕ್ರವಾರ ಮತ್ತು ಮಂಗಳವಾರ ವಿಶೇಷ ಪೂಜೆ ಇರುತ್ತೆ ತಾಯಿಗೆ. ಸೊ ಹಾಗೇನೆ ಪ್ರತಿದಿನ ಕೂಡ ಪೂಜೆ ಇರುತ್ತೆ. ನೋಡಿ, ಜಾಗ ನೋಡ್ತಾ ಇರ್ಬೋದು ನೀವು. ಸೊ ಎಷ್ಟು ಕಾಮಾಗಿದೆ. ಸೊ ಅದೇ ಥರ ಏನಾದರೂ ಇಲ್ಲಿ ಜಾತ್ರೆ ಅಂತ ಬಂದಾಗ ನಾವು ಈ ಪ್ಲೇಸ್ ಇದಾ ಅಂತ ನೋಡೋಕ್ಕೂ ಆಗಲ್ಲ, ಆ ಥರ ತುಂಬ ಜನ ಇರ್ತಾರೆ. ಸೊ ನಿಮಗೆ ಈ ವಿಶೇಷತೆ ಏನು ಅಂತಂದರೆ, ಇಲ್ಲಿ ಬಂದು ಇದು ನೆಲೆ ದೇವರು ಅಂತ ಹೇಳ್ತೀವಿ. ನೀವು ನೋಡ್ತಾ ಇರೋದು ನೆಲೆ ದೇವರು ಅಂತ ಹೇಳ್ತೀವಿ. ಸೊ ಮೊದಲು ಇಲ್ಲೇ ದೇವಸ್ಥಾನ ಇದ್ದಿದ್ದು, ಇಲ್ಲೇ ನಾವೆಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ವಿ. ಸೊ ಇದು ದೇವಸ್ಥಾನ ಹಳೇದು. ಸೊ ಅದನ್ನ ಮತ್ತೆ ಇವಾಗ ಡೆಮಾಲಿಷ್ ಮಾಡಿ ಕನ್ಸ್ಟ್ರಕ್ಷನ್ಸ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಇಲ್ಲೇ ದೇವ್ರಿರೋದು, ಇಲ್ಲೇ ನೆಲೆ ದೇವರು ಅಂತ ಹೇಳ್ತೀವಿ. ಇನ್ನೊಂದು ದೇವಸ್ಥಾನ ಇದ್ರ ಪಕ್ಕದಲ್ಲೇ ಇದೆ. ಸೊ ಬನ್ನಿ, ಮುಂದೆ ಕರ್ಕೊಂಡು ಹೋಗ್ತೀನಿ ನಾನು. ನೋಡಿ, ಇಲ್ಲಿ ಇದೆಯಲ್ಲ ಚಿಕ್ಕ ಗರ್ಭಗುಡಿಯಲ್ಲಿ ತಾಯಿ ತುಂಬಾ ಚೆನ್ನಾಗಿ ಕಾಣ್ತಿರ್ತಾಳೆ. ಸೊ ಇವತ್ತು ನಮಗೆ ಗೊತ್ತಿಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಿಮಗೆ ಹೆಂಗಾದ್ರೂ ಪ್ರಯತ್ನ ಮಾಡಿ ನಾವು ಸ್ವಲ್ಪ ಫೋಟೋಸ್, ವಿಡಿಯೋಸ್ ತೋರ್ಸೋ ಹಂಗೆ ಮಾಡ್ತೀವಿ. ನೋಡ್ತಾ ಇರ್ಬೋದು ನೀವು, ಅದನ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಯಾರು ಇಲ್ಲಿ ಪೂಜೆಗೆ ಜಾಸ್ತಿ ಬರಲ್ಲ, ಬಟ್ ಯಾರೇ ದೇವಸ್ಥಾನಕ್ಕೆ ಬಂದ್ರು ಇಲ್ಲಿ ಮುಗಿಸ್ಕೊಂಡೆ ಇನ್ನೊಂದು ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತಾರೆ, ಅಥವಾ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ. ಸೊ ನಮ್ಗೆ ಹೆತ್ತನಹಳ್ಳಿ ಅಂದ ತಕ್ಷಣ ಈ ದೇವರೇ ಫಸ್ಟ್ ನಮಗೆ ಕಣ್ಮುಂದೆ ಬರೋ ಅಂಥದ್ದು. ಸೊ ಇದಕ್ಕೂ ನೋಡಿ ಪೂಜೆ ಮಾಡಿ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇದೆ ಇನ್ನು.
ದೇವರು ನಮಗೆ ಕೃಪೆ ತೋರಿಲ್ಲ ಅನ್ಸುತ್ತೆ. ನಾನು ಇನ್ನೊಂದ್ಸಲಿ ಇದು ವಿಡಿಯೋ ಎಲ್ಲ ಏನು ಎಲ್ಲ ಚೆನ್ನಾಗಿ ಕಟ್ಟಿದ್ಮೇಲೆ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ಸೊ ನಮಗೆ ದೇವರು ಚೆನ್ನಾಗಿ ಕಾಪಾಡ್ತಾಳೆ. ಇದ್ರದ್ದು ಒಂದು ಪಿಕ್ ಇದೆ, ನಾನು ಅದನ್ನು ಅಪ್ಲೋಡ್ ಮಾಡಿರ್ತೀನಿ. ಸೊ ಈ ದೇವ್ರದ್ದು ಹಾಗೆ ನಿಮಗೂ ಅಷ್ಟೇ ಯಾವ ಥರ ಆದರೂ ಸಮಸ್ಯೆ ಇದ್ದರೆ ಇಲ್ಲಿ ಬಂದು ನೀವು ಪರಿಹಾರ ಮಾಡಿಸ್ಕೊತಾ ಹೋಗ್ಬೋದು. ಸೊ ದೇವಿನ ತುಂಬ ನಂಬಿಕೆಯಿಂದ ನೀವು ನಂಬಿದ್ರೆ ದೇವ್ರು ತುಂಬ ಒಳ್ಳೇದು ಮಾಡ್ತಾ ಹೋಗ್ತಿರ್ತಾರೆ. ಹಾಗೆಯೇ ಮಕ್ಕಳು ವಿಚಾರದಲ್ಲಿ ಈ ಅಮ್ಮ ಅಂತೂ ಯಾವತ್ತೂ ಕೈ ಬಿಡಲ್ಲ. ಮಕ್ಳಿಗೆ ಏನೋ ಒಂಚೂರು ತೊಂದರೆ ಆಗಿದೆ ಅಂತ ಅಂದ್ರೂ ಮೊದಲು ಆಸ್ಪತ್ರೆಗೆ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಸೊ ಇಲ್ಲಿ ಹೆತ್ತನಹಳ್ಳಿ ಅಮ್ಮನ ಹತ್ರ ಮಾತ್ರ ಬರ್ತಾರೆ. ಈವನ್ ನಮಿಗೂ ಅಷ್ಟೇ, ನಾವು ಚಿಕ್ಕ ವಯಸ್ಸಲ್ಲಿ ನಮಗೆ ಅಮ್ಮ ಆಗಿದ್ದಾಗ್ಲೂ ನಾವು ಇಲ್ಲೇ ದೇವಸ್ಥಾನಕ್ಕೆ ಬರ್ತಿರೋದು. ಇಲ್ಲಿಗೆ ಬರಬೇಕು ಅಂದ್ರೆ ಒಂಥರ ತುಂಬ ಖುಷಿ ಆಗುತ್ತೆ, ಎಕ್ಸೈಟ್ಮೆಂಟ್ ಆಗ್ತೀವಿ. ಸೊ ಎಲ್ಲ ಜನನೂ ಅಷ್ಟೇ, ಇಲ್ಲಿ ಎಷ್ಟು ನಮ್ಮ ತುಮಕೂರಲ್ಲಿದ್ದ ಬೆಂಗಳೂರಿಂದ ಬರ್ತಾರೆ, ಬೇರೆ ಬೇರೆ ಕಡೆಯಿಂದನೂ ಇಲ್ಲಿ ಭಕ್ತಾದಿಗಳು ಬರ್ತಿರ್ತಾರೆ. ಸೊ ಇಲ್ಲಿ ಜಾತ್ರೆ ಮಾತ್ರ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ನೀವು ನೋಡ್ಬೋದು, ಪ್ರತಿ ಒಂದು ಏನಂದ್ರೆ ಶಿವರಾತ್ರಿ ಟೈಮಲ್ಲಿ ಇಲ್ಲಿ ಜಾತ್ರೆ ನಡೀತಾ ಹೋಗುತ್ತೆ. ತುಂಬಾ ಪ್ರಸಿದ್ಧಿಯಾಗಿ ಈ ಒಂದು ಹೆತ್ತನಹಳ್ಳಿ ಮಾರಮ್ಮನ ಜಾತ್ರೆನ ಅವರು ನೆರವೇರಿಸ್ತಾರೆ. ಸೊ ಹಾಗೇನೆ ಇಲ್ಲಿ ಗ್ರಾಮದವರು ಕೂಡ ಎಲ್ಲಾರ್ಗು ಕೂಡ ಈ ತಾಯಿ ಇದ್ದಾಳೆ ಅನ್ನೋ ಒಂದು ತುಂಬಾ ಗಾಢವಾದ ನಂಬಿಕೆ ಇದೆ. ಸೊ ಈ ನಂಬಿಕೆನ ಈ ತಾಯಿ ಅದೇ ರೀತಿ ನಡ್ಸ್ಕೊಂಡು ಬರ್ತಾ ಇರ್ತಾಳೆ. ಸೊ ಪ್ರತಿಯೊಂದು ಏನೇ ಆಗಿರ್ಬೋದು, ನಿಮಗೆ ಗೊತ್ತಿರ್ಬೋದು, ಒಂದು ಸ್ವಲ್ಪ ವರ್ಷದಿಂದ ಇಲ್ಲಿಗೆ ಕೊಂಡದಲ್ಲಿ ಬೆಂಕಿ ಅವಘಡ ಆಗಿತ್ತು. ಸೊ ಅಷ್ಟು ದೊಡ್ಡ ಇನ್ಸಿಡೆಂಟ್ ಆದ್ರೂ ಕೂಡ ಯಾರಿಗೂ ಒಂದು ಜಾಸ್ತಿ ನೋವು ಆಗಿರ್ಬೋದು ಆ ಥರದ್ದು ಕಾಣಲಿಲ್ಲ. ಏನಾಗಿದೆ ಅವ್ರಿಗೆ, ಅಂಗಾಲ್ ಸುಟ್ಟಿದೆ, ಅಂಗೈ ಸುಟ್ಟಿದೆ, ಸೊ ಈ ಥರದ್ದು ಎಲ್ಲ ನೋಡಿ. ಬಟ್ ಆಫ್ಟರ್ that ನಮ್ಮ ಒಂದು ಏರಿಯಾದಲ್ಲೇ ಒಬ್ರಿಗೆ ಆ ಥರ ಪ್ರಾಬ್ಲಮ್ ಆಗಿತ್ತು. ಸೊ ಅದಾದಮೇಲೆ ಅವರು ತುಂಬ ಬೆಂದೋಗ್ಬಿಟ್ಟಿದ್ರು, ಕಾಲೆಲ್ಲ ಅವ್ರಿಗೆಲ್ಲ ಬೆಂದೋಗ್ಬಿಟ್ಟಿತ್ತು. ಆದ್ರೂ ಅವರು ಬದುಕದೇ ಇಲ್ಲ ಅಂತ ಡಾಕ್ಟರ್ ಕೂಡ ಹೇಳಿದ್ರು. ಹಾಗೇನೆ ಒಂದು 3 ತಿಂಗಳು ಅವರು ಲೈಕ್ ಕೋಮಾ ಸ್ಟೇಜಿಗೆ ಹೋಗಿದ್ರು. ಅವರಿಗೆ ಏನೂ ಸರಿಯಾಗಿ ಗೊತ್ತಾಗ್ತಿರಲಿಲ್ಲ. ಅದಾದಮೇಲೆ ತಾಯಿಯ ಪವಾಡ ಇಂದನೇ ಇರ್ಬೋದು, ಸೊ ಅವ್ರು ಚೇತರಿಸ್ಕೊಂಡು ಈಗ ತುಂಬ ಚೆನ್ನಾಗಿದ್ದಾರೆ. ಸೊ ಅವರು ಕೂಡ ಒಂದು ದೇವಸ್ಥಾನ ನಿರ್ಮಿಸ್ಕೊಂಡು ಅಲ್ಲಿ ಒಂದು ದೇವಿಯ ಪೂಜೆ ಕೂಡ ಮಾಡ್ತಿದ್ದಾರೆ. ಅದನ್ನು ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಿರ್ತೀನಿ. ಸೊ ಇಲ್ಲಿಯ ತಾಯಿಯ ಶಕ್ತಿ ಅದೊಂದು ನಮಗೆ ಎಕ್ಸಾಂಪಲ್ ಆಗಿದೆ. ನಾವು ನೋಡಿರೋ ಮಟ್ಟಿಗೆ ನಮಗೆ ಕಣ್ಣಾರೆ ಅದೊಂದು ಎಕ್ಸಾಂಪಲ್ ಇದೆ, ಚಿಕ್ಕದು ಅದು. ಸೊ ಈ ಥರದ್ದು ಇನ್ನೂ ತುಂಬ ಇದೆ. ಈ ದೇವಿಯ ವಿಶೇಷತೆ ಏನು ಅಂತ ನಾನು ನಿಮಗೆ ಎಷ್ಟು ಹೇಳಿದ್ರೂ ಸಾಲೋದಿಲ್ಲ. ಸೊ ನೀವೆಲ್ಲರೂ ಏನಾದರೂ ತುಮಕೂರು ಕಡೆಗೆ ಬಂದರೆ ಅಲ್ಲಿ ಗೂಳೂರು ಗಣಪತಿ ಅಂತಲೂ ಕೂಡ ಫೇಮಸ್ ಆಗಿದೆ. ಆ ಗೂಳೂರಿಂದ ಮುಂದೆ ಬಂದ್ರೆ ಹೆತ್ತನಹಳ್ಳಿ ಸಿಗುತ್ತೆ. ದಯವಿಟ್ಟು ಈ ಅಮ್ಮನವ್ರ ಇಲ್ಲಿಗೆ ನಿಮ್ಮ ಮಕ್ಳಿಗೋಸ್ಕರ, ಸೊ ನೀವು ಅವರ ಒಂದು ಫ್ಯೂಚರಿಗೋಸ್ಕರ, ಅವ್ರಿಗೆ ಏನೇ ಥರದ ತೊಂದರೆ ಆಗ್ದಲೇ ಇರಲಿ ಅನ್ನೋದಕ್ಕೋಸ್ಕರ ನೀವು ಈ ದೇವಸ್ಥಾನನ ಒಂದ್ಸಲಿ ಆದರೂ ಬಂದು ಭೇಟಿ ಮಾಡಿ, ವೀಕ್ಷಣೆ ಮಾಡಿ, ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ.
ನಾನು ಆವಾಗಲೇ ಹೇಳಿದಂಥ ದೇವಸ್ಥಾನ ಇದು. ಅದು ನೆಲೆ ದೇವರು. ಆದರೆ ಇವಾಗ ಸದ್ಯಕ್ಕೆ ದೇವಸ್ಥಾನ ಇರೋದು ಇಲ್ಲಿ. ಸೊ ಎಲ್ಲರೂ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊತಾ ಹೋಗ್ತಾರೆ.
ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ನಾನು ಅಲ್ಲಿ ಹೋಗಿ ನಿಂತ್ಕೊಂಡಿದ್ದ ತಕ್ಷಣ ದೇವ್ರಿಗೆ ಹಾಕಿರೋ ಅಂಥ ಕರ್ಟನ್ನ ಸರಿಸ್ತಾರೆ. ಸೊ ಸರಿಸಿದ ತಕ್ಷಣ ನನಗೆ ದೇವ್ರದ ದರ್ಶನ ಆಗುತ್ತೆ. ಸೊ ದೇವರ ದರ್ಶನ ಆಗಿ ನನಗೆ ತುಂಬ ಖುಷಿ ಆಯಿತು. ನಾನು ಹೋಗಿದ್ದಾಗ ಸ್ಟಾರ್ಟ್ ಆಗಿರೋ ಮೊದಲನೇ ಪೂಜೆ ಅದು. ಸೊ ತುಂಬ ಖುಷಿ ಆಯಿತು ಅಲ್ಲಿನ ದೇವ್ರನ್ನ ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ತುಂಬ ಚೆನ್ನಾಗಿ ದೇವಸ್ಥಾನನ ಮೇಂಟೈನ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ತುಂಬ ಭಕ್ತಾದಿಗಳು ಕೂಡ ಜಾಸ್ತಿ ಬರ್ತಾ ಹೋಗ್ತಾರೆ. ಸೊ ಇದ್ರ ಬಗ್ಗೆ ನಮಗೆ ಹೆಚ್ಚಿಗೆ ಮಾಹಿತಿ ಇರ್ಬೋದು, ಸೊ ಅಥವಾ ಇಲ್ಲಿ ಈ ದೇವರಿನ ವಿಶೇಷತೆ ಏನಿರ್ಬೋದು, ಅಥವಾ ಈ ದೇವರು ಇಲ್ಲಿ ನೆಲೆಗೊಂಡಿರುವ ಒಂದು ಕಾರಣ ಏನು, ಹಿನ್ನೆಲೆ ಏನು ಅಂತ ನಾವು ಒಬ್ರ ಹತ್ರ ಕೇಳಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅವಾಗ ನಮಗೆ ಹಿಂಗೆ ಮುಂದೆ ಹೋಗುವಾಗ ಅಲ್ಲಿ ಒಂದು ಅಜ್ಜಿ ಇದ್ದರು. ಸೊ ಆ ಅಜ್ಜಿಗೆ ನಾವು ಕೇಳಿದ್ವಿ, ಅಜ್ಜಿ ಇದ್ರ ಕತೆ ನಮಗೆ ಹೇಳ್ತೀರಾ, ಇದು ಹೆಂಗೆ ಇಲ್ಲಿ ದೇವರು ನೆಲೆಗೊಂಡಿತು ಅಂತ. ಸೊ ಅವಾಗ ಅವ್ರು ಹೇಳಿದ್ದಿಷ್ಟೇ.
ಕೂತ್ಕ ಬಾಯಿ. ಊರಲ್ಲಿ ಪ್ಲೇಕು ಅಂತ ಬಂದಿತ್ತಂತೆ ಅವಾಗ. ಅವಾಗ ಮುಗಿಸ್ಕೊಂಡು ಹೋಗ್ಬೇಕಾರೆ ತಡೆಯೋಕ್ಕಾಗ್ಲಿಲ್ವಂತೆ. ಅಮ್ಮಂಗೆ ಆರತಿ ಮಾಡಾರಂತೆ, ಬಾಯಿ ಕಟ್ಟಿ ಅಕ್ಕಿ ಕುಟ್ಟಿ ಮಾಡಾರಂತೆ. ಹಂಗೂ ಕಾಯಿಲೆಗಳು ಬರೋವಂತೆ. ಕಾಯಿಲೆ ಬಂದರೆ ಊರು ಬಿಟ್ಟೆಲ್ಲ ಹೋಗ್ತಿದ್ರಂತೆ. ನನಗೆ ಗೊತ್ತಿರೋದಪ್ಪಿ. ಊರು ಬಿಟ್ಟೆಲ್ಲ ಹೋಗ್ತಿರ್ಬೇಕಾದ್ರೆ ಅವ್ರಾಗ ಏನಂದ್ರಂತೆ, ಎಲ್ಲ ಅಲ್ಲೊಂದು ಜಾಲಿ ಮರ ಅಂತ ಐತಲ್ಲಿ, ಅಲ್ಲೊಂದು ಕಲ್ನೆಟ್ಟವ್ರು. ಅಲ್ಲಿ ಹೋಗ್ಬೇಕಾರೆ ಅವರು ಎಲ್ಲ ಅಜ್ಜಿ ಅಜ್ಜಿ ಆಗ್ಬಿಟ್ಟು ಬಂದು ಅಲ್ಲಿ ನಿಂತ್ಕೊಂಡಿತ್ತಂತೆ. ಇವರೆಲ್ಲ ಊರು ಬಿಟ್ಟು ಹೋಗ್ತಿದ್ರಂತೆ. ಅಲ್ಲಿ ಅಜ್ಜಿಯಾಗಿ ನಿಂತ್ಕೊಂಡಾಗ ಯಾಕ್ರಪ್ಪ ಹಿಂಗೆ ಹೋಗ್ತೀರ ಅಂದಕ್ಕೆ, ಅಯ್ಯೋ ಇವಳು ಅವಳಿ ತಡೆಯೋಕ್ಕಾಗಲ್ಲ, ನಾವಿರಲ್ಲ ಇಲ್ಲಿ, ನಾವೆಲ್ಲ ನಾವು ಹೊರ್ಟೋಗ್ತೀವಿ ಅಂದ್ರಂತೆ. ಹೋಗ್ಬೇಡ್ರಪ್ಪ, ಊರಿಗೆ ನಿಮ್ಗೆ ಜನ ಎಲ್ಲ ನಾ ಮಕ್ಕಳನ್ನಾಗ ಇಟ್ಕೊಂತಾಳೆ, ಆಚೆ ಜನ ಎಲ್ಲ ಒಕ್ಲಾಗಿ ಇಟ್ಕೊಂತಾಳೆ, ನಿಮ್ಗೇನು ತೊಂದರೆ ಕೊಡಲ್ಲ ಅವಳು, ಆಚೆ ಜನನೆಲ್ಲನ ಒಕ್ಲಾಗಿ ಏನೋ ಅವ್ರಿಗೇನೋ ಕಷ್ಟ ಸುಖ ಕೊಟ್ಕೊಂಡು ಕರ್ಸ್ಕೊಂತಾಳೆ, ಊರು ಬಿಟ್ಟು ಹೋಗಬೇಡಿ, ಏನೋ ಕಾಯಿಲೆ ವಾಸ ಮಾಡ್ತಾಳೆ ಅಂದ್ರು. ಹೋಗಿ ಬಂದು ಎಲ್ಲ ಇದ್ರಂತೆ. ಆಯಮ್ಮ ಗದ್ಗೆ ಮಾಡ್ತಾ, ಆಯಮ್ಮ ಇಲ್ಲಿ ನೆಲೆಗೊಂಡಿರೋದು ಕುರಿ ಹಾಲಲ್ಲಿ ಗದ್ಗೆ ಮಾಡಿರೋದು. ಕುರಿಗಳು ಬರ್ತಾವಲ್ವ, ಹಾಲು ಕರ್ಕೊಂಡು ಆ ಮಣ್ಣೆಲ್ಲ ಕಲಸ್ಬಿಟ್ಟು ಮುದ್ದೆ ಮಾಡಿ ಅಲ್ಲಿ ಗದ್ಗೆ ಮಾಡಿ ಅಮ್ಮನ ನೆಲೆಗೊಂಡಿರೋದಲ್ಲಿ. ಆಮೇಲೆ ಮಕ್ಕಳನ್ನೆಲ್ಲನ, ಮಕ್ಕಳಿಗೆ ಅಮ್ಮಂಗೆ ಮಕ್ಕಳಿಲ್ಲ, ಈ ಅಮ್ಮಂಗೆ ಮಕ್ಕಳಿಲ್ಲ, ಇವೆಲ್ಲ ನಾವೇ ಮಕ್ಕಳು. ಆಯಮ್ಮ ಮಕ್ಳು ಎತ್ತದಲ್ಲ. ಅವ್ರ ಗಂಡ ಕೋಣ ಕೋಣ ಅದನ್ನು ಕಡ್ದು ಇದು ಊರಿಗೆ ಇದಕ್ಕೆ ತವ್ರ ಮನೆಗೆ ಹೋಗ್ಬೇಕಾರೆ ಗಾಣಾಗ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ಬರ್ಬೇಕಾದ್ರೆ ಅಗ್ಗಿನ ಗೊಂಡಕ್ಕೆ ಬೀಳ್ತಾಳೆ ಅಮ್ಮ.
ನಾನು ಗಂಡ ಬೈತಾನಂತೆ, ಕಂಬ ಹಾಕಿ ಕಂಬ ಅಂತ ಹಾಕಿರ್ತಾರೆ. ಆವಾಗ ಗಂಡ ಬೈತಾನಂತೆ, ಇಷ್ಟೊಂದು ಕುಣ್ಕೊಂಡು ಮೆರ್ಕೊಂಬಂದಿದ್ಯಾ, ಯಾವ ನಿನ್ನ ಜೊತೇಲಿ ಹೋಗಿದ್ದೆ, ಯಾವನ್ನ ಕರ್ಕೊಂಡೋಗಿದ್ದೆ ನಿನ್ನ ಅಂತ ಕೇಳ್ತಾನಂತೆ ಗಂಡ. ನಾನು ಪತಿವ್ರತೆಯಾಗಿ ಹೋಗಿ ಪತಿವ್ರತೆಯಾಗೆ ಬಂದಿದ್ದೀನಿ, ನಾನು ಅಂತ ಇವಳಲ್ಲ, ನಾನು ಇದರಲ್ಲಿ ನಾನು ಪತಿವ್ರತೆ ಅಲ್ಲ ಅಂತ ನೀನು ಒಪ್ಕೋಬೇಕಾದ್ರೆ ನಾನು ಅಗ್ಗಿಗೊಂದು ನುಗ್ತೀನಿ, ಆವಾಗ ನಾನೇನೋ ಅಂತ ಅದ್ರಗಿತ್ತಿ ಆಗಿದ್ದರೆ ಬೆಂದೋಗ್ಲಿ ಇದರಲ್ಲಿ ತಗ್ಗಿನ ಗೊಂಡದಲ್ಲಿ, ಇಲ್ಲದಿದ್ರೆ ನಾನು ಪತಿವ್ರತೆ ಆಗಿದ್ದರೆ ನಾನು ಬೇಯಲ್ಲ ಅಂತ ಹೇಳಿ ಹರಕೆ ಮಾಡ್ಕೊಂಡು ಅವಳು ಹೇಳಿರ್ತಾಳಂತೆ. ಆವಾಗ ಅಲ್ಲಿಂದ ಬತ್ತಿದಂಗೆನೇ ಮನೆ ಅಲ್ಲಿ ನಿಲ್ಸ್ಕೊಂಡಿರ್ತಾರೆ ದೇವ್ರನ್ನ, ಇತ್ಲಿಂದ ಇತ್ಲಾಗ ಕರ್ಕೊಂಬಂದು ಇಲ್ಲಿ ಉರಿ ಹಾಕ್ತಾರೆ, ಜಾಸ್ತಿ ಉರಿ ಹಾಕ್ತಾರೆ. ಅದ್ರೊಳಗೆ ನುಗ್ತಾಳೆ. ನುಗ್ಗಿದಾಗ ಅವಳು ಏನು ಸುಟ್ಟೋಗಲ್ಲ, ಬಟ್ಟೆ ಬರೆ ಏನು ಸುಟ್ಟೋಗಲ್ಲ. ಅದೇನೇನೋ ಒಂದು ಸ್ವಲ್ಪ ಶಾಸ್ತ್ರಗಳು ಹೇಳ್ತಾರಪ್ಪಿ, ನನಗೂ ಗೊತ್ತಿಲ್ಲ. ನಮ್ಗೆ ಆದಷ್ಟು ಏನೋ ಒಂದು ಸ್ವಲ್ಪ ಅಷ್ಟೇ. ಹಿಂದಿನ ಕಾಲದವರು ಹೇಳ್ತಾರೆ, ಏನೇನೋ ಹೇಳ್ತಾರೆ, ನಮಗೂ ಗೊತ್ತಾಗಲ್ಲ. ದೊಡ್ಡ ದೊಡ್ಡದಾಗಿ ಹೇಳಿದ್ದೀನಿ. ಅವಳು ಭಾರಿ ಕಷ್ಟ, ಅಮ್ಮ ಎದ್ದೇಳೋದು ಪೂಜೆಗಳಿಗೆ ಭಾರಿ ಆಚೆ ಜನಗಳು ಚೆನ್ನಾಗಿ ಬರ್ತಾರೆ. ಇವಾಗ ಮೊದಲು ಮುಸ್ಲಿಂ ಬರ್ತಿರ್ಲಿಲ್ಲ, ಈಗ ಮುಸ್ಲಿಂ ಎಲ್ಲ ಬರ್ತಾರೆ. ಭಾರಿ ಇತಿಹಾಸ ಐತೆ ಅದರಲ್ಲಿ. ಅವೇನೇನೋ ನಮಗೂ ಗೊತ್ತಾಗಲ್ಲ ಕಣಪ್ಪಿ,
ಒಂದೆಷ್ಟು ವರ್ಷ ಹಳೇದಿರ್ಬೋದು ನೀವು ನೋಡ್ದಿರಂಗೆ?
ಅಂದಾಜಿಲ್ಲ ಕಣಪ್ಪಿ. ನನಗೆ ಇವಾಗ ಅಲ್ಲೇ 60 70 60 58 ವರ್ಷ, ಇನ್ನೊಂದು 2 ವರ್ಷ. ನಾವು ಚಿಕ್ಕ ಹುಡುಗರಿಂದ ಇಲ್ಲೇ ಬೆಳೆದಿದ್ದು. ಏನಂದ್ರೂ ಅದೇ ನಮಗೇನಂತ ಅಲ್ಲಿ ಬರೆಯಲ್ಲ, ಯಾರು ನಮಗೆ ತಿಳುವಳಿಕೆ ಇರೋರು ಹೇಳಲಿಲ್ಲ.
ಒಟ್ನಲ್ಲಿ ಸುಮಾರು ಒಂದು 65-70 ವರ್ಷದಿಂದನೂ ಇರ್ಬೋದು.
ಜಾಸ್ತಿ ಇರ್ಬೇಕು ಹೇಳುವ, ಸಾವಿರಾರು ವರ್ಷ ಅಂತಾರೆ, ನಮಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದು ಹೇಳೋ ಜನ, ಆ ಜನ ಕಂಡಿರೋರು 100 ವರ್ಷ 120 ವರ್ಷ ಇದ್ದಿದ್ದವರು ಹೇಳೋರು, ಸಾವಿರಾರು ವರ್ಷದ ಇತಿಹಾಸ ಇದು ಅಂತಾರೆ.
ಹ್ಮ್ ಹ್ಮ್
ನಮಗೂ ಏನಂತ ತಿಳುವಳಿಕೆ ಕಮ್ಮಿ, ಅದನ್ನೆಲ್ಲ ನಮಗೇನು ಅಷ್ಟೊಂದು ಮೋಟ ಇದಿಲ್ಲ. ಭಾರಿ ಇವಳು ದೆವ್ವ ಗಾಳಿಗೆ ಜಾಸ್ತಿ ಇದು
ಪರಿಹಾರ ಕೊಡ್ತಾರೆ.
ಪರಿಹಾರ ಮಾಡ್ತಾಳೆ. ಆಗೋದಾದರೆ ಒಪ್ಕೊತಾಳೆ, ಇಲ್ಲ ಆಗೋದಾದರೆ ಅವಳೇನು ಒಪ್ಕೊಳ್ಳಲ್ಲ.
ಹ್ಮ್ ಹ್ಮ್
ಏನನ್ನ ನಾವು ಒಂದು ಹೆಣ್ಣಿಗೆ ಹೋಗ್ತೀವಿ,
ಹ್ಮ್
ಅದಾಗಿ ಬರುತ್ತಾ ಸಾಲೋಳಿ ಬರುತ್ತಾ, ನಾವು ಚೆನ್ನಾಗಿ ಬಾಳ್ಕೊಂಡು ಹೋಗ್ತೀವ, ಅಲ್ಗೆ ಹೋಗ್ತೀವಿ, ಏನೋ ಹೋಗು ನಂಗಿದ್ರೆ ಮರೆ ಹಾಕವ ಅಂತೀವಿ.
ಶಾಸ್ತ್ರ ಎಲ್ಲ ಕೇಳ್ಬೋದು ಆ ಥರ?
ಶಾಸ್ತ್ರ ಏನು ಹೇಳಲ್ಲ, ಅದೇ ಹೂವು
ಹ್ಮ್
ಹೂವ
ಕೇಳ್ಬೋದು.
ಹೂವು ಕೇಳ್ಬೋದು.
ಪ್ರಸಾದ ಕೊಡ್ತಾರೆ.
ಆಮೇಲೆ ಇದು ಇಲ್ಲಿ ಮೆರವಣಿಗೆ ಹೊರಡಿಸಿ ಮರೆ ಹಾಕಿಸ್ತೀವಿ.
ಹ್ಮ್
ಏನೋ ಕಾಯಿಲೆ ಕಸಾಲೆ ಆದರೆ ಆಸ್ಪತ್ರೆಗಾದರೆ ನೀನು ಗುಡಿಗೆ ಹೋಗು, ನಾನು ಹೊಡ್ಕೊಂತೀನಿ, ನಾನು ಇದ್ದೀನಿ ನಂಗಿದ್ರೆ ಮರೆ ಹಾಕಂದ್ರೆ ಮರೆ ಹಾಕ್ತಾಳೆ.
ಹ್ಮ್ ಹ್ಮ್
ಆಸ್ಪತ್ರೆ ಕಾಯಿಲೆ ಆದರೆ ಗುಡಿಗೆ ಹೊರ್ಟೋಗ್ತಾಳೆ.
ಹ್ಮ್
ನಾವು ಮೆರವಣಿಗೆ ಹೊರಡಿಸಿ ಕೇಳ್ತೀವಿ, ಮರೆ ಹಾಕಿಸ್ತೀವಿ. ಒಂದು ಹೆಣ್ಣಿಗೆ ಹೋಗ್ಬೇಕಾದ್ರು ಅಷ್ಟೇ, ಅದಾಗಿ ಬರುತ್ತಾ ಸಾಲೋಳಿ ಬರುತ್ತಾ, ಅದನ್ನು ಮಾಡ್ಕೊಂಡು ಒಳ್ಳೇದಾಗುತ್ತಾ ಅಂತ ಕೇಳಿದ್ರೆ ಬೇಡ ಅಂತ ಹೇಳ್ಬಿಟ್ಟು ಗುಡಿಗೆ ಹೋಗ್ತಾಳೆ.
ಹ್ಮ್ ಹ್ಮ್
ಇಲ್ಲ ನಾನು ಇದ್ದೀನಿ ಪರವಾಗಿಲ್ಲ ಮಾಡಿಕೊಡ್ರಿ ಅಂದರೆ ಮರೆ ಹಾಕ್ತಾಳೆ.
ಏನೇನೋ ಇತಿಹಾಸ ಅವೇ.
ಅಂದ್ರೆ ನಾವ್ ಕೇಳ್ಬೇಕು ಅಂದ್ರೆ ದೇವ್ರನ್ನ ಈಚೆ ಕರ್ಸ್ಕೊಬೇಕಾ?
ಹ್ಞೂ, ಕೇಳಬೇಕು ಅಂದರೆ ಈಚೆ ಕರ್ಸ್ಕೊಬೇಕು.
ಹ್ಮ್.
ಒಂದು 2,000 ರೂಪಾಯಿ, 3,000 ರೂಪಾಯಿ ಖರ್ಚು ಬರುತ್ತೆ.
ಹ್ಮ್
ಹ್ಮ್.
ಹೂವು ಏನಾನ ಇದನ್ನು ಪ್ರಸಾದ ಮಾಡಿಸ್ತಾರಲ್ಲ ಅವರು, ಆಮೇಲೆ ಪೂಜೆ ಖರ್ಚು, ಪತ್ತಿಗೆ ಎಣ್ಣೆ ಕೊಡಿಸ್ಬೇಕು, ಒಂದು 2-3 ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಆ.
ಗ್ರ್ಯಾಂಡಾಗಿ ಮಾಡಿಸ್ತೀವಿ ಅಂದರೆ ಒಂದು 5,000 ರೂಪಾಯಿ ಖರ್ಚು.
ಹ್ಮ್.
ಹ್ಮ್
ಏನೋ ಚೇರ್ಪ ಗಿರ್ಪ ಇಲ್ಲ ಹೆಸ್ರು ಬೇಳೆನೋ ಇಲ್ಲ ಬೂಂದಿನೋ ಏನೋ ಪಾರ್ಸಲ್ ಆದರೂ ತಂದು ಮಾಡಿ ಎತ್ತಿಸ್ಲೇಬೇಕು ದೇವರು. ನಿಮ್ಗೆ ಅಂಥ ಕಷ್ಟಗಳಾದರೆ.
ಹ್ಮ್.
ಹ್ಮ್
ಏನು ಸುಮಾರಾದವಾದರೆ ಹೂವು ಕೇಳಿದ್ರೆ ಹೂವು ಕೊಡ್ತಾರೆ.
ಹ್ಮ್.
ನಾವೆಂದು ಕೇಳಿಲ್ಲ ಹೂವು. ನಾವೇನೋ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ, ಆವಾಗ ಕಳೆದೋಗ್ಬಿಟ್ಟಿದ್ರು, ಮರೆ ಹಾಕಿಸ್ಕೊಂಡಿದ್ದು. ಈ ದಿಕ್ಕಿ ಆ ದಿಕ್ಕಲ್ಲ ಅವಳು ತೋರಿಸ್ಕೊಡು ಅಂದಿದ್ದಕ್ಕೆ ಈ ದಿಕ್ಕಲ್ಲೇ ತೋರಿಸ್ಕೊಡು. ಬಂದು ಯಾವ್ದಾನ ಒಂದು ದೇವಸ್ಥಾನ ಗುತ್ತಾಳೆ, ಇಲ್ದಿರೆ ಈ ದಿಕ್ಕಿಗೆ ಹೋದರೆ ಈ ಕಡೆ ದಿಕ್ಕಿಗೆ ಹೋಗ್ತಾಳೆ.
ಹ್ಮ್
ಯಾವ್ದಾನ ಒಂದು ಕಳೆದೋದು ಏನೋ ಸಿಕ್ಕಬೇಕು, ಸಿಗುತ್ತೆ ಅನ್ನಂಗಿದ್ರೆ ತೋರಿಸ್ತಾಳೆ, ತೋರಿಸ್ತಾಳೆ.
ಏನಾದರೂ ಒಂದು ದಾರಿ ತೋರಿಸ್ತಾರೆ.
ಇಲ್ದಿರೆ ಏನು ತೋರ್ಸಲ್ಲ. ಸಿಗಲ್ಲ ಅಂದರೆ ಏನು ತೋರ್ಸಲ್ಲ. ಜೀವ ಬೆರ್ಸೆ ಇಲ್ಲ ಅಂದರೆ ಮರೆ ಹಾಕ್ತಾಳೆ, ಯಾರನ್ನ ಬುದ್ಧಿ ಬರ್ತಾಳೆ, ಅದನ್ನೆಲ್ಲ ತೋರ್ಪಟ ಮಾಡಿಕೊಡ್ತಾಳೆ.
ಹ್ಮ್
ಆಮೇಲೆ ಒಡವೆ ಕಳೆದೋದ್ರು ಅಷ್ಟೇ,
ಹ್ಮ್
ಭಾರಿ ಇದು. ಸಿಗೋದಾದರೆ ಸಿಗಲ್ಲ, ಅವಳು ತೋರಿಸಲ್ಲ.
ಹ್ಮ್
ಸಿಗಲ್ಲ ಅಂತಲೇ ಯಾರ ಮೈ ಮೇಲೂ ಆಗಲ್ಲ.
ಹ್ಮ್
ಅದೇ ಇಷ್ಟೇ ಕಣಪ್ಪಿ.
ಹ್ಮ್.
ಹಂಗ ಬುಕ್ ಐತೆ ನಮ್ಮ ಹುಡುಗಿ ತವೈತೆ, ಯಾರನ್ನ ಕೇಳ್ದವ್ರಿಗೆ ಕೊಡ್ತೀವಿ, ಓದ್ಕೊಂತಾರೆ.
ಹ್ಮ್ ಹ್ಮ್.
ಕೇಳಿದ್ರಿ ಅಲ್ವಾ ಈ ತಾಯಿಯ ಪವಾಡ ಹಾಗೆ ಕಥೆನ. ಸೊ ನಮಗೂ ಒಂದು ತಿಳಿದಿದ್ದೇನೆಂದರೆ, ಈ ಅಮ್ಮಂಗೆ ಮಕ್ಕಳಿಲ್ಲ ಅನ್ನೋ ವಿಷಯ ನಮಗೂ ಗೊತ್ತಿರಲಿಲ್ಲ. ಆ ಅಜ್ಜಿ ಹೇಳಿದ್ದ ಮಾತು ಕೇಳಿ ಒಂದು ಸ್ವಲ್ಪ ನಮಗೂ ಹೌದಾ ಅನ್ನೋ ಲೆವೆಲ್ಲಿಗೆ ಫೀಲ್ ಆಯಿತು. ಸೊ ಯಾಕಂದರೆ ಏನೇ ಮಕ್ಕಳಿಗೆ ಕಾಯಿಲೆ ಆದರೂ ಈ ಅಮ್ಮನ ಹತ್ರ ಹೋಗ್ತಾರೆ, ಮಕ್ಕಳು ಇಷ್ಟ ಅಂತ ಗೊತ್ತಿತ್ತು. ಆದರೆ ಅವರಿಗೆ ಮಕ್ಕಳಿಲ್ಲ, ಆ ಒಂದು ಉದ್ದೇಶಕ್ಕೋಸ್ಕರ ಮಕ್ಕಳು ಅಂದರೆ ಇಷ್ಟ ಅನ್ನೋದು ಅವ್ರು ಹೇಳಿದ ಕಥೆಯಲ್ಲಿ ಕೂಡ ನಮಗೂ ಗೊತ್ತಾಯಿತು. ಸೊ ತುಂಬ ಖುಷಿ ಆಯಿತು ಈ ಒಂದು ದೇವಿಯ ಪವಾಡನ ಕೇಳಿ. ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ನಾವು ಮುಗಿಸ್ತಾ ಇದ್ದೀವಿ. ಹೀಗೆ ಮತ್ತಷ್ಟು ನಿಮಗೆ ಬೇರೆ ಬೇರೆ ವಿಡಿಯೋ, ಬೇರೆ ಬೇರೆ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ನಮ್ಮ
ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರಿದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching.